ಜಮೀರ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಹುಸೇನ್ ಅವರು ಪತ್ರ ಬರೆದಿದ್ದಾರೆ ಸರ್.
ನೋಡಪ್ಪ, ಜಮೀರ್ ಅವರು ಅದು ಅವ್ರವ್ರ ಪರ್ಸನಲ್ ವಿಚಾರ, ನಂಬರ್ ಒನ್. ಮಾತಾಡಬಾರ್ದಾಯ್ತು. ಎನಿ ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಆಸ್ತಿ ವಿಚಾರ ಮಾತಾಡಬಾರ್ದು, ಇನ್ನೊಂದು ವಿಚಾರ ಮಾಡ್ತಾ ಯಾರೂ ಅದನ್ನ ನಾನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪು ತಪ್ಪೇ. ಅದನ್ನ ಅದನ್ನ ಕ್ಷ ಜ- ಜಮೀರ್ಗೆ ನಾವು ಆಂತರಿಕವಾಗಿ ನಾವು ಹೇಳಿದ್ದೇವೆ. ಅವ್ರು ಅದಕ್ಕೆ ಏನು ಬೇಕೋ ಕ್ಷಮಾಪಣೆ ಕೇಳಿದ್ದೇವೆ.
ಸರ್, ಇದೆ
I I I being a president, I am telling you, you should not go to that level.
Kumaraswamy ಕೊಚ್ಚೆ ಅಂತ ಹೇಳಿದ್ರು sir. ಮಾತಾಡಿದ್ರು ಸರ್.
ನಾ
ಜಮೀರ್ ಅವ್ರನ್ನ ಕೊಚ್ಚೆ ಅಂತ ಹೇಳಿ ಕರೆದಿದ್ರು.
ಅವರು ಅದನ್ನೇ ಅವ್ರವ್ರಿಗೆ ಬಿಟ್ಟಿದ್ದು. ಅವ್ರಿಬ್ರದ್ದು ಏನೇನಿದೆಯೋ ನನಗೆ ಗೊತ್ತಿಲ್ಲ. ಅವ್ರು ಕೊಚ್ಚೇನಂತ ಕರೆದಿದ್ದು ಕರೆಕ್ಟೋ, ಇವನ್ ಕರಿಯ ಅಂತ ಕರೆಕ್ಟೋ ಅಂತ ಜನ ತೀರ್ಮಾನ ಮಾಡಲಿ. ನಾನು ಜಮೀರ್ದು ಹೇಳ್ತಾ ಇದ್ದೀನಿ, it is wrong. I am on record, it is wrong.
ಅಧ್ಯಕ್ಷರಾಗಿ ಯಾವ ರೀತಿ
ಅಧ್ಯಕ್ಷ ಅದನ್ನೆಲ್ಲ ನಾನು ಪಬ್ಲಿಕಲ್ಲಿ ಮಾತಾಡಕ್ ಹೋಗಲ್ಲ.
ಇನ್ನೊಂದು ಸರ್, ಡಿ
ನಾವು ತಿತ್ತೀವಿ ಅವ್ರನ್ನ.
Sir, Maharashtra elections.
sir ಇನ್ನೊಂದು December ಆದ ನಂತರ ಏನೋ ಪುನಃ ಸಂಪುಟ ಪುನರ್ರಚನೆ ಆಗೋದು, ಜಮೀರ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಹುಸೇನ್ ಅವರು ಪತ್ರ ಬರೆದಿದ್ದಾರೆ ಸರ್.
ನೋಡಪ್ಪ, ಜಮೀರ್ ಅವರು ಅದು ಅವ್ರವ್ರ ಪರ್ಸನಲ್ ವಿಚಾರ, ನಂಬರ್ ಒನ್. ಮಾತಾಡಬಾರ್ದಾಯ್ತು. ಎನಿ ಕಪ್ಪು ಬಿಳುಪು ಅವೆಲ್ಲ ಸರಿ ಇಲ್ಲ. ಆಸ್ತಿ ವಿಚಾರ ಮಾತಾಡಬಾರ್ದು, ಇನ್ನೊಂದು ವಿಚಾರ ಮಾಡ್ತಾ ಯಾರೂ ಅದನ್ನ ನಾನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಜಮೀರ್ ಮಾತಾಡಿದ್ದು ಅವರು ಪ್ರೀತಿಯಿಂದ ಮಾತಾಡಿದ್ರು, ಸಲುಗೆಯಿಂದ ಮಾತಾಡಿದ್ರು, ಏನು ಮಾಡಿದ್ರು ತಪ್ಪು ತಪ್ಪೇ. ಅದನ್ನ ಅದನ್ನ ಕ್ಷ ಜ- ಜಮೀರ್ಗೆ ನಾವು ಆಂತರಿಕವಾಗಿ ನಾವು ಹೇಳಿದ್ದೇವೆ. ಅವ್ರು ಅದಕ್ಕೆ ಏನು ಬೇಕೋ ಕ್ಷಮಾಪಣೆ ಕೇಳಿದ್ದೇವೆ.
ಸರ್, ಇದೆ
I I I being a president, I am telling you, you should not go to that level.
Kumaraswamy ಕೊಚ್ಚೆ ಅಂತ ಹೇಳಿದ್ರು sir. ಮಾತಾಡಿದ್ರು ಸರ್.
ನಾ
ಜಮೀರ್ ಅವ್ರನ್ನ ಕೊಚ್ಚೆ ಅಂತ ಹೇಳಿ ಕರೆದಿದ್ರು.
ಅವರು ಅದನ್ನೇ ಅವ್ರವ್ರಿಗೆ ಬಿಟ್ಟಿದ್ದು. ಅವ್ರಿಬ್ರದ್ದು ಏನೇನಿದೆಯೋ ನನಗೆ ಗೊತ್ತಿಲ್ಲ. ಅವ್ರು ಕೊಚ್ಚೇನಂತ ಕರೆದಿದ್ದು ಕರೆಕ್ಟೋ, ಇವನ್ ಕರಿಯ ಅಂತ ಕರೆಕ್ಟೋ ಅಂತ ಜನ ತೀರ್ಮಾನ ಮಾಡಲಿ. ನಾನು ಜಮೀರ್ದು ಹೇಳ್ತಾ ಇದ್ದೀನಿ, it is wrong. I am on record, it is wrong.
ಅಧ್ಯಕ್ಷರಾಗಿ ಯಾವ ರೀತಿ
ಅಧ್ಯಕ್ಷ ಅದನ್ನೆಲ್ಲ ನಾನು ಪಬ್ಲಿಕಲ್ಲಿ ಮಾತಾಡಕ್ ಹೋಗಲ್ಲ.
ಇನ್ನೊಂದು ಸರ್, ಡಿ
ನಾವು ತಿತ್ತೀವಿ ಅವ್ರನ್ನ.
Sir, Maharashtra elections.
sir ಇನ್ನೊಂದು December ಆದ ನಂತರ ಏನೋ ಪುನಃ ಸಂಪುಟ ಪುನರ್.